ಬಾಬಾ, ನನ್ನ ಹಿಂದಿನ ಜನ್ಮದ ಪಾಪಗಳೇ ಈ ಜನ್ಮದ ಅಂಧಕಾರವಾಗಿ ಕಷ್ಟ, ದುಃಖ, ಸಮಸ್ಯೆಗಳ ರೂಪದಲ್ಲಿ ಕಾಡುತ್ತಿವೆ ಎಂದಾದರೆ ನಿನ್ನಲ್ಲಿ ಶರಣಾದ ನನಗೆ ಇವುಗಳಿಂದ ಮುಕ್ತಿ ಇಲ್ಲವೇ ತಂದೆ? ಯಾಕಿಲ್ಲ ಕಂದ, ನನ್ನ ಕರುಣೆ, ನನ್ನ ದಯೆ, ನನ್ನ ಪ್ರೇಮದಲ್ಲಿ ನಿನ್ನನ್ನು ಸಂಭಾಳಿಸುತ್ತೇನೆ. ಒಂದು ಬೆಂಕಿಯ ಕಿಡಿಯ ಪ್ರಯತ್ನ ಪ್ರಾಮಾಣಿಕವಾಗಿದ್ದರೆ ಖಂಡಿತ 100 ಜನ್ಮಗಳ ಪಾಪವನ್ನಾದರೂ ಸುಡುತ್ತದೆ. ಆದರೆ ಆ ಬೆಂಕಿಯ ಕಿಡಿಯ ಉದ್ದೇಶ ಒಳಿತಿನಿಂದ ಕೂಡಿರಬೇಕು. ಶುದ್ಧವಾದ ವಿಶ್ವಾಸದ ಹೃದಯದಿಂದ ಹೊರಹೊಮ್ಮಬೇಕು ಕಂದ. ನೆನಪಿಡು, ಇದು ನಿನ್ನ ಕೊನೆಯ ಜೀವನ ಅಲ್ಲ, ಆದರೆ ಇದೇ ಜನ್ಮ ನಿನ್ನ ಸಮಸ್ತ ಜನ್ಮಗಳನ್ನು ಸಾರ್ಥಕಪಡಿಸುತ್ತದೆ. 5 ನಿಮಿಷಗಳ ಕಾಲ ನನ್ನ ಸಂಪರ್ಕಕ್ಕೆ ಬರುವೆಯ ಕಂದ? ಶುದ್ಧವಾದ ಶರಣಾಗತಿಯ ಭಾವದಿಂದ ಸಾಯಿ ಎಂದು ಕೂಗಿದರೆ ಆ ಕೂಗು ಕೇವಲ ಈ ಜನ್ಮಕ್ಕಷ್ಟೇ ಸೀಮಿತವಾಗಿರುವುದಿಲ್ಲ. ಅದು 100 ಜನ್ಮಗಳ ತಪ್ಪನ್ನು ಕ್ಷಮಿಸುವಂಥ ಶಕ್ತಿಯನ್ನು ಹೊಂದಿರುತ್ತದೆ. ಹಿಂದೆ ನೀನು ಎಷ್ಟು ಪಾಪ ಮಾಡಿರುವೆ ಎಂದು ಯೋಚಿಸಬೇಡ. ನನ್ನ ಶರಣದಲ್ಲಿ ಬಂದ ತಕ್ಷಣ ಆ ಪಾಪದ ಭಾರವನ್ನು ಸ್ವಯಂ ನಾನೇ ಭರಿಸಿರುತ್ತೇನೆ. ಮುಂದೆ ಯಾವ ರೀತಿ ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ ಬದಲಾಗಬೇಕೆಂದಿರುವೆ ಅನ್ನುವುದರ ಕಡೆಗೆ ಗಮನ ಕೊಡು ಮಗು. ಮಗು, ನನಗೆ ನಿನ್ನ ಪಾಪದ ಲೆಕ್ಕ ಬೇಕಾಗಿಲ್ಲ, ನಿನ್ನ ಪರಿವರ್ತನೆಯ ಲೆಕ್ಕ ಬೇಕು ಕಂದ. ನಿನ್ನ ಹಿಂದಿನ ಜನ್ಮದ ನಿನ್ನ ಸಂಚಿತ ಕೆಟ್ಟ ಕರ್ಮದ ಪಾಪಗಳು ನಿನ್ನ ಕಡೆ ಬರುತ್ತಿರುವುದನ್ನು ನಾನು ತಡೆಯುತ್ತಿದ್ದೇನೆ ಮಗು. ಸಂದೇಹ ತುಂಬಿದ ನಿನ್ನ ಪ್ರಾರ್ಥನೆಗಳು ಅವುಗಳನ್ನು ನಿನ್ನ ಕಡೆ ಆಕರ್ಷಣೆ ಮಾಡಿಕೊಳ್ಳುತ್ತಿವೆ. ನಿನ್ನ ಸುಳ್ಳು ತುಂಬಿದ ಹೃದಯದ ಸಮರ್ಪಣಾ ಭಾವ ತಡೆಯುತ್ತದೆ. ಹಾಗಾಗಿ ಎಂದಿಗೂ ಶುದ್ಧ ಭಾವದಿಂದ, ಸತ್ಯದ ಭಾವದಿಂದ ಶರಣಾಗು. ಜೀವನವೆಂದರೆ ಆಡಂಬರವಲ್ಲ, ತೋರಿಕೆಯಲ್ಲ. ಅದು ಒಂದು ಸಮರ್ಪಣಾ ಭಾವದಿಂದ ಕೂಡಿದ್ದರೆ ಖಂಡಿತ ನೀನು ಬಯಸದಿದ್ದರೂ ನಿನ್ನ ಕಡೆ ಎಲ್ಲ ಒಳ್ಳೆಯದು ಆಕರ್ಷಣೆಯಾಗುತ್ತದೆ. ನೀನು ಬಯಸದಿದ್ದರೂ ನಿನಗೆ ಬೇಕಾದ ನೆಮ್ಮದಿ, ಸುಖ, ಶಾಂತಿ ಎಲ್ಲವೂ ನಿನ್ನ ಕಡೆ ಆಕರ್ಷಣೆಯಾಗುತ್ತದೆ. ಹಾಗಾಗಿ ಕಂದ, ನಾನು ನಿನ್ನಿಂದ ಬಯಸುತ್ತಿರುವುದು ಈ ಸಮಯದಲ್ಲಿ ಒಂದೇ ಒಂದು ಶುದ್ಧವಾದ ಸಮರ್ಪಣಾ ಭಾವದ ಮಾತು ಸಾಕು. ನಿನ್ನ ಹೃದಯ ನನ್ನ ಸ್ಮರಣೆ ಮಾಡುತ್ತಾ ಒಂದೇ ಮನಸ್ಸಿನಿಂದ ಬಾಬಾ ನನಗೆ ಈಗ ನೀವೇ ಬೇಕು ಅನ್ನುವ ಒಂದು ಶುದ್ಧ ಮನಸ್ಸಿನ ಕೂಗು ನಿನ್ನ ಸಂಪೂರ್ಣ ಭೂತಕಾಲದ ಪಾಪವನ್ನು ನಾಶ ಮಾಡುತ್ತದೆ. ಈ ಜಗತ್ತಿನಲ್ಲಿ ಯಾರೇ ಆಗಲಿ, ಯಾವ ವಿಚಾರಗಳೇ ಆಗಲಿ ನಿನ್ನನ್ನು ಸೋಲುವಂತೆ ಮಾಡುತ್ತಿವೆಯೋ, ಬೀಳುವಂತೆ ಮಾಡುತ್ತಿವೆಯೋ ಅವೆಲ್ಲವೂ ನಿನ್ನ ಕರ್ಮಗಳಾಗಿವೆ ಕಂದ. ಅದೇ ನಿನ್ನನ್ನು ಪ್ರತಿ ಬಾರಿ ಬಿದ್ದಾಗಲೂ ಎದ್ದು ನಿಲ್ಲುವಂತೆ ಮಾಡುತ್ತಿರುವುದು ನನ್ನ ಕರುಣೆ, ನನ್ನ ದಯೆ, ನನ್ನ ಪ್ರೇಮವಾಗಿದೆ ಕಂದ. ಅದೇ ನಿನ್ನ ಆತ್ಮಬಲವಾಗಿ ನಿನಗೆ ಸಹಾಯ ಮಾಡುತ್ತಿದೆ. ನಿನ್ನ ಜೀವನದಲ್ಲಿ ಕತ್ತಲೆ ತುಂಬಿದೆ, ಯಾವುದೇ ದಾರಿ ಕಾಣುತ್ತಿಲ್ಲವೆಂದುಕೊಂಡಾಗಲೂ ಅದೇ ಕತ್ತಲಿನಲ್ಲಿ ಕಣ್ಣು ಮುಚ್ಚಿ ನನ್ನ ಮೇಲೆ ನಂಬಿಕೆ ಇಟ್ಟು ಕೂಗಿದರೆ ಆ ನಿಷ್ಕಲ್ಮಶ ಭಾವದ ನಂಬಿಕೆಯ ಕೂಗು ಕೆಟ್ಟ ಕರ್ಮದ ಗೋಡೆಯನ್ನು ಬೀಳಿಸಿ ನಿನ್ನ ಬಳಿ ನಾನು ಬರುವಂತೆ ಮಾಡುತ್ತದೆ. ನೆನಪಿಡು, ನಿಜವಾದ ಧ್ಯಾನ ನಾಮಸ್ಮರಣೆ ಎಂದರೆ ಕೇವಲ ಕಣ್ಣು ಮುಚ್ಚುವ ಹೆಸರಲ್ಲ.
ನಿನ್ನ ಆತ್ಮವನ್ನು ನನ್ನ ಚರಣಗಳಲ್ಲಿ ವಿಸರ್ಜಿತಗೊಳಿಸುವ, ಅಂದರೆ ಶರಣಾಗಿಸುವ ಪ್ರಕ್ರಿಯೆಯಾಗಿದೆ ಮಗು. ಹಾಗಾಗಿ 5 ನಿಮಿಷಗಳ ಕಾಲ ಶುದ್ಧವಾದ ಮನಸ್ಸಿನಿಂದ ಯಾವುದೇ ಭಯವಿಲ್ಲದೆ, ಆತಂಕವಿಲ್ಲದೆ, ಸಂದೇಹವಿಲ್ಲದ ನಿಷ್ಕಲ್ಮಶ ಭಾವ ಪ್ರೇಮದಿಂದ ಸಾಯಿ ಎಂದು ನನ್ನನ್ನು ಕೂಗಿದರೆ ಸಾಕು ಮಗು, ನಿನ್ನೊಳಗೆ ಏನೋ ಬದಲಾಗುತ್ತದೆ, ಶಾಂತಿಯ ಅನುಭವವಾಗುತ್ತದೆ. ನಿಧಾನವಾಗಿ ನಿನ್ನ ಭಾಗ್ಯ ಬದಲಾಗುವುದರ ಅನುಭವವಾಗುತ್ತದೆ ಕಂದ. ಮಗು, ನನ್ನ ಶರಣದಲ್ಲಿ ಬಂದಿರುವೆ ಕಂದ, ತಿಳಿದುಕೋ, ಪಾಪವೆನ್ನುವುದು ಒಂದು ಕಳೆದುಕೊಳ್ಳಲಾರದ, ಇಳಿಸಿಕೊಳ್ಳಲಾರದ, ಸ್ಥಿರವಾಗಿ ನಿಲ್ಲುವ ಭಾರವಲ್ಲ, ಅದು ಒಂದು ಊರ್ಜೆ. ನಿನ್ನಲ್ಲಿ ಸಕಾರಾತ್ಮಕ ಊರ್ಜೆಗಳು ಹೆಚ್ಚಾದಂತೆ ನಿನ್ನಲ್ಲಿರುವ ಹಾಗೂ ನಿನ್ನ ಸುತ್ತಮುತ್ತ ಇರುವ ನಕಾರಾತ್ಮಕ ಊರ್ಜೆಗಳನ್ನು ಕೊಲ್ಲುತ್ತದೆ. ಹೇಗೆ ಒಂದು ದೀಪದ ಬೆಳಕು ಕತ್ತಲೆಯಲ್ಲಿ ಪ್ರಕಾಶಮಾನವಾಗಿ ಬೆಳಗಿ ಕತ್ತಲೆಯನ್ನು ನೀಗುತ್ತದೆಯೋ ಹಾಗೆ ನಿನ್ನಲ್ಲಿರುವ ಹಾಗೂ ನಿನ್ನ ಸುತ್ತ ಇರುವ ಸಕಾರಾತ್ಮಕ ಊರ್ಜೆಗಳು ನಿನ್ನ ಸುತ್ತ ಇರುವ ಕೆಟ್ಟ ಜನರ ನಕಾರಾತ್ಮಕತೆಯನ್ನು ಸೀಳಿಬಿಡುತ್ತದೆ. ಒಂದು ದೃಢ ಮನಸ್ಸಿನ ಪ್ರಾರ್ಥನೆ, ಧ್ಯಾನ, ನಾಮಸ್ಮರಣೆ ಅನೇಕ ಜನ್ಮಗಳ ಪಾಪವನ್ನು ನಷ್ಟ ಮಾಡಿಬಿಡುತ್ತದೆ ಮಗು. ಮನುಷ್ಯ ತನ್ನ ಭೂತಕಾಲದ ಕರ್ಮಗಳಿಂದ ಓಡಲು ಸಾಧ್ಯವಿಲ್ಲ, ಆದರೆ ತನ್ನ ವರ್ತಮಾನದ ಒಳ್ಳೆಯ ಕರ್ಮಗಳ ಶಕ್ತಿಯಿಂದ ಕೆಟ್ಟ ಕರ್ಮಗಳ ಫಲದಲ್ಲಿ ಸುಧಾರಣೆ ಖಂಡಿತ ತಂದುಕೊಳ್ಳಬಹುದು. ಈ ಮಾರ್ಗದರ್ಶನವನ್ನು ನಾನು ಮಾಡುತ್ತಿರುವೆ ನಿನ್ನನ್ನು ಆಯ್ಕೆ ಮಾಡಿಕೊಂಡು. ಮಗು, ಈ ಜನ್ಮದ ಈ ಜೀವನ ನಿನ್ನ ಸಮಸ್ಯೆಯಲ್ಲ, ಒಂದು ಹೊಸ ಬದಲಾವಣೆಗೆ ಅವಕಾಶವಾಗಿರುತ್ತದೆ. ಜನ್ಮ ಜನ್ಮಗಳಿಂದ ನಿನ್ನ ಜೊತೆ ಸಾಗುತ್ತಿರುವ ಕೆಟ್ಟ ಕರ್ಮಗಳಿಂದ ಮುಕ್ತಿ ಪಡೆದುಕೊಳ್ಳಲು ನೀನು ನನ್ನ ನಾಮಸ್ಮರಣೆ ಮಾಡುತ್ತಾ ನನ್ನ ಶರಣದಲ್ಲಿ ಬಂದಿರುವೆ. ನಿನ್ನ ಹೃದಯದ ಆತ್ಮದ ಭಾರವನ್ನು ಹಗುರಗೊಳಿಸಿಕೊಳ್ಳಬಹುದು ಕಂದ. ಒಂದೇ ಒಂದು ಸಾಯಿ ಎನ್ನುವ ನಾಮಸ್ಮರಣೆಯ ಧ್ವನಿಯಿಂದ ನನ್ನ ಆತ್ಮದ ಜೊತೆ ಲೀನವಾದರೆ ನಿನ್ನ ಕೆಟ್ಟ ಕರ್ಮ ಆ ನಾಮಸ್ಮರಣೆಯೊಳಗೆ ಸಮರ್ಪಿತಗೊಳ್ಳುತ್ತದೆ ಕಂದ. ಮಗು, ನೆನಪಿಡು, ಧ್ಯಾನ, ನನ್ನ ನಾಮಸ್ಮರಣೆ ಎನ್ನುವುದು ಒಂದು ಸಾಧಾರಣವಾದ ಕರ್ಮವಲ್ಲ, ನನ್ನ ನಿನ್ನ ಬಹುಜನ್ಮದ ಮಿಲನವಾಗಿರುತ್ತದೆ ಕಂದ. ಅಲ್ಲಿ ಕೇವಲ ಪರಿಶುದ್ಧವಾದ ಪ್ರಕಾಶವಿರುತ್ತದೆ. ಆ ಪ್ರಕಾಶದಲ್ಲಿ ನಿನ್ನ ಜೀವನ, ನಿನ್ನ ಭವಿಷ್ಯ ಬೆಳಗುತ್ತದೆ ಮಗು, ನಂಬಿಕೆ ಇಡು. ಈ ಸಂದೇಶ ನಿನ್ನ ಜೀವನ ಬದಲಿಸುವ ಆಮಂತ್ರಣ ಪತ್ರಿಕೆಯಾಗಿದೆ ನನ್ನ ಕಡೆಯಿಂದ. ನೀನು ತಯಾರಾಗಿರು ಕಂದ. ನಿನ್ನ 5 ನಿಮಿಷಗಳ ಕಾಲ ನನ್ನ ನಾಮಸ್ಮರಣೆಗೆ ಸಮಯ ಕೊಟ್ಟರೆ ನಿನ್ನ ಭೂತಕಾಲದ ಕೆಟ್ಟ ಕರ್ಮವನ್ನು ಅದು ಸುಡುತ್ತದೆ. ಸಮಯ ನನಗಾಗಿ ವಿಶೇಷವಾದ ಸಮಯವೇನೂ ಕೊಡಬೇಕಾಗಿಲ್ಲ. ಏಳುವಾಗ, ಕುಳಿತುಕೊಳ್ಳುವಾಗ, ಕೆಲಸ ಮಾಡುವಾಗ, ಓಡಾಡುವಾಗ ಹೀಗೆ ಹೇಳು: ಹೇ ಬಾಬಾ, ನನ್ನನ್ನು ಪರಿಪೂರ್ಣವಾಗಿ ನಿನ್ನವನಾಗಿಸಿಕೋ ತಂದೆ. ನಾನು ನನ್ನದೇ ಆದ ಕೆಲವು ಭಾರಗಳಿಂದ ಆಯಾಸಗೊಂಡಿರುವೆ. ಆ ಭಾರಗಳಿಂದ ನನ್ನನ್ನು ಸ್ವತಂತ್ರವಾಗಿಸು ಸಾಯಿ. ಕರುಣೆ, ದಯೆ, ಪ್ರೇಮ ತುಂಬಿದ ಸಾಯಿ ಎನ್ನುವ ನಿನ್ನ ನಾಮಕ್ಕೆ ನಾನು ಶರಣಾಗಿರುವೆ ತಂದೆ. ಶರಣಾಗಿರುವೆ ತಂದೆ ಎನ್ನುವ ನಿನ್ನ ಸಮರ್ಪಣಾ ಭಾವದ ಶರಣಾಗತಿಯ ಭಾವಕ್ಕೆ ನಾನು ಸೋಲುತ್ತೇನೆ, ಪ್ರಸನ್ನನಾಗುತ್ತೇನೆ.
ನಿನ್ನ ಮೇಲೆ ದಯೆ ತೋರುತ್ತೇನೆ, ಕರುಣೆ ತೋರುತ್ತೇನೆ, ಪ್ರೇಮವನ್ನು ತೋರಿ ನಿನ್ನ ಜೀವನವನ್ನು ಸರಿಪಡಿಸುತ್ತೇನೆ. ನೀನು ಬಯಸಿದ ಜೀವನ ನಿನ್ನದಾಗುತ್ತದೆ ಕಂದ. ಈ 5 ನಿಮಿಷಗಳ ನನ್ನ ನಿನ್ನ ಆತ್ಮದ ಮಿಲನದಲ್ಲಿ ಯಾರನ್ನೂ ಹಾಗೂ ಯಾವ ವಿಚಾರಗಳನ್ನು ಬರಲು ಬಿಡಬೇಡ. ಇದೇ ಸಮರ್ಪಣಾಭಾವದ ಶರಣಾಗತಿ ನಿನ್ನ ಜೀವನದಲ್ಲಿರುವ ಅಂಧಕಾರವನ್ನು ಸುಡುತ್ತದೆ, ಪಾಪವನ್ನು ಭಸ್ಮ ಮಾಡುತ್ತದೆ. ಅನೇಕ ರೀತಿಯ ದೈಹಿಕ ಹಾಗೂ ಮಾನಸಿಕ ಒತ್ತಡದಿಂದ, ಜೀವನದಲ್ಲಿರುವ ಸಮಸ್ಯೆಗಳ ಒತ್ತಡದಿಂದ ನಿನ್ನ ಮನಸ್ಸು ಯಾವ ಕಡೆ ಓಡಿದರೂ ಅದನ್ನು ಹಿಡಿದು ನಿಲ್ಲಿಸು. ಇದೇ ಧ್ಯಾನ, ಇದೇ ತಪ, ಇದೇ ಆ ಅಗ್ನಿಯಾಗಿದೆ ಕಂದ. ನಿನ್ನ 100 ಜನ್ಮಗಳ ಕರ್ಮವನ್ನು ಸುಟ್ಟು ಬೂದಿಯಾಗಿಸುತ್ತದೆ, ಭಾಗ್ಯವನ್ನು ಬದಲಿಸುತ್ತದೆ, ನೀನು ಬೇಡಿದ್ದನ್ನು ತಂದುಕೊಡುತ್ತದೆ ಕಂದ. ಹಾಗಾಗಿ ನಿನ್ನ ಭಾಗ್ಯವನ್ನು ಬೈದುಕೊಳ್ಳಬೇಡ, ಹಣೆಯ ಬರಹವನ್ನು ನಿಂದಿಸಿಕೊಳ್ಳಬೇಡ, ನಿನ್ನ ಬಗ್ಗೆಯೇ ಅಗೌರವವನ್ನು ಸೂಚಿಸಿಕೊಳ್ಳಬೇಡ. ಭೂತಕಾಲದ ತಪ್ಪಿಗಾಗಿ ನಿನ್ನನ್ನು ನೀನು ನಿಂದಿಸಿಕೊಳ್ಳಬೇಡ. ಏಕೆಂದರೆ ಈಗ ನಿನ್ನ ಬಳಿ ಒಂದು ಅತ್ಯಂತ ಅಮೂಲ್ಯವಾದ ಗುರುವಿನ ಶಕ್ತಿ ಇದೆ, ಬಲವಿದೆ, ಮಾರ್ಗದರ್ಶನವಿದೆ, ರಕ್ಷಣೆ ಇದೆ. ಈಗಿನ ನಿನ್ನ ಆತ್ಮದ ಬಳಿ ಅನಂತವಾದ ಶಕ್ತಿಯುತವಾದ ಸಕಾರಾತ್ಮಕ ಊರ್ಜೆಗಳಿವೆ. ಈ ಊರ್ಜೆಗಳು ಇಂತಹ ನಕಾರಾತ್ಮಕ ಕರ್ಮಗಳ ಕೆಟ್ಟ ಊರ್ಜೆಗಳೇ ಇರಲಿ, ಅವುಗಳನ್ನು ಪ್ರೇಮದಿಂದ ಬದಲಿಸುತ್ತದೆ. ಪರಿವರ್ತನೆ ಕಾಣುವುದೇ ಇಲ್ಲ ಎನ್ನುವ ನಿನ್ನ ಸಂಬಂಧಗಳಲ್ಲಿ ಸುಧಾರಣೆ ಕಾಣುತ್ತದೆ. ನಿನ್ನ ನಿಷ್ಠೆ ತುಂಬಿದ ಪ್ರಾರ್ಥನೆಗೆ ಅನುಸಾರವಾಗಿ ನಿನ್ನ ಕುಟುಂಬ ಪರಿವರ್ತನೆಯಾಗುತ್ತದೆ, ನಿನ್ನ ಮಕ್ಕಳ ಜೀವನ ಬೆಳಗುತ್ತದೆ, ಎಲ್ಲ ಸಮಯದಲ್ಲೂ ಅವರ ಜೊತೆ ರಕ್ಷಣೆಯಾಗಿ ನಿಲ್ಲುತ್ತದೆ. ನಿನ್ನ ಆತ್ಮದ ನಿಜವಾದ ವಾಸ್ತವ ಸ್ವರೂಪವಾಗಿದೆ. ಅರ್ಥ ಮಾಡಿಕೋ ಕಂದ, ನಿನ್ನಿಂದ ಎಲ್ಲವೂ ಸಾಧ್ಯ. ನೀನು ಪಾಪಿಯಲ್ಲ, ಯಾವ ತಪ್ಪಿಗೂ ನೀನು ಕಾರಣನಲ್ಲ. ಕೇವಲ ಸಮಯ, ಸಂದರ್ಭ ಅಂತಹ ಸಂದಿಗ್ಧ ಸ್ಥಿತಿಗಳಿಗೆ ನಿನ್ನನ್ನು ಸಿಲುಕಿಸಿವೆ. ಅವುಗಳ ವಾಸ್ತವ ಸ್ವರೂಪವನ್ನು ಅರ್ಥ ಮಾಡಿಕೊಂಡು ನೀನು ನಿನ್ನನ್ನು ತಿದ್ದಿ ಒಳ್ಳೆಯ ಕರ್ಮದತ್ತ ಹೆಜ್ಜೆ ಹಾಕಿದರೆ ಅದೇ ನಿನ್ನನ್ನು ಮಹತ್ತರವಾದ ಅದೃಷ್ಟ ಅವಕಾಶದ ಕಡೆ ಕರೆದುಕೊಂಡು ಹೋಗುವ ದಾರಿಯಾಗಿರುತ್ತದೆ. ನಿನ್ನ ಸುರಕ್ಷಿತ ಮುಂದಿನ ಭವಿಷ್ಯದ ಊರುಗೋಲಾಗಿರುತ್ತದೆ. ಕೆಲವು ಬಾರಿ ನಿನ್ನ ಒತ್ತಡದ ಪರಿಸ್ಥಿತಿಯಲ್ಲಿ ಇದನ್ನೇ ಜಾಗೃತಗೊಳಿಸಿಕೊಳ್ಳುವುದರಲ್ಲಿ ವಿಳಂಬ ಮಾಡುತ್ತೀಯ. ಹಾಗಾಗಿ ಜೀವನದಲ್ಲಿ ಕಷ್ಟಗಳಿಂದ, ಸಮಸ್ಯೆಗಳಿಂದ, ದುಃಖಗಳಿಂದ ಹೊರಬರಲು ಒದ್ದಾಡುತ್ತೀಯ. ಇನ್ನೂ ಸಮಯವಿದೆ ಕಂದ, ಹೆದರಬೇಡ, ನಿರಾಶನಾಗಿ ಕುಗ್ಗಿ ಕುಸಿಯಬೇಡ. ಅನೇಕ ರೀತಿಯ ಸುತ್ತುವರೆದ ಚಿಂತೆಗಳಿಂದ ದುರ್ಬಲನಾಗಬೇಡ. ಯಾವುದೂ ಇಲ್ಲಿ ಸ್ಥಿರವೂ ಅಲ್ಲ, ಶಾಶ್ವತವೂ ಅಲ್ಲ. ನಿನ್ನ ಆತ್ಮವನ್ನ ಮತ್ತೊಮ್ಮೆ ಜಾಗೃತಗೊಳಿಸು. ದಿನದಲ್ಲಿ ಕೇವಲ 5 ನಿಮಿಷಗಳು ಅದೇ ಪೂರ್ಣವಾದ ಪ್ರೇಮದಿಂದ ಸಾಯಿ ಎಂದು ನನ್ನ ನಾಮಸ್ಮರಣೆ ಮಾಡು. ಎಲ್ಲ ಮುಗಿದೇ ಹೋಯಿತು, ಇನ್ನೇನು ದಾರಿಯೇ ಇಲ್ಲ ಎಂದುಕೊಂಡು ಚಿಂತೆ ಮಾಡುತ್ತಿರುವ ನಿನ್ನ ಜೀವನದಲ್ಲಿ ನಿನ್ನ ಇಚ್ಛೆಗಳು ಈಡೇರುತ್ತಿರುವ ಬೆಳಕನ್ನು ಕಾಣುತ್ತೀಯ. ಅದೇ ಬೆಳಕು ನಿನ್ನ ಮನ, ಬದುಕು, ವಿಚಾರ, ಭಾಗ್ಯ ಬದಲಿಸುತ್ತವೆ. ನಿನಗೆ ಬೇಕಾದ ಎಲ್ಲವೂ ನಿನ್ನ ಕಡೆ ಆಕರ್ಷಣೆಯಾಗುತ್ತವೆ. ಕೆಲವು ಅದ್ಭುತ ತಿರುವುಗಳು ನಿನ್ನ ಜೀವನದಲ್ಲಿ ಬರುತ್ತಿವೆ ಕಂದ.
ಶರಣದಲ್ಲಿರುವ ನಿನ್ನ ಜೀವನ ನಾಶವಾಗಲು ನಾನೆಂದಿಗೂ ಬಿಡುವುದಿಲ್ಲ. ಜನ್ಮ ಜನ್ಮಗಳವರೆಗೂ ನನ್ನ ನಿನ್ನ ಸಂಬಂಧ ನಿರಂತರವಾಗಿ ಹೀಗೆಯೇ ಸಾಗುತ್ತದೆ. ಒಂದು ಸಣ್ಣ ಒಳ್ಳೆಯ ಉದ್ದೇಶದ ಬದಲಾವಣೆಯ ಹೆಜ್ಜೆ ನಿನ್ನನ್ನು ಸ್ವಸ್ಥವಾಗಿಸುತ್ತದೆ, ಅನಾರೋಗ್ಯ ಮುಕ್ತವಾಗಿಸುತ್ತದೆ. ರೀತಿಯ ಹಿಂದಿನ ದುಃಖಗಳನ್ನು, ಚಿಂತೆಗಳಿಂದ ನಿನ್ನನ್ನು ಹಿಂದಕ್ಕೆ ಸರಿಸಿ ಮುಂದೆ ಸಾಗುತ್ತಾ ನೀನು ಬಯಸಿದ ವಿಚಾರಗಳಲ್ಲಿ ಒಂದು ಸಂಪತ್ತನ್ನು ಅಭಿವೃದ್ಧಿ ಮಾಡಿಕೊಡುತ್ತದೆ. ಅದು ಯಾವುದೇ ವಿಚಾರದಲ್ಲಿ ನೀನು ಬಯಸುತ್ತಿರುವ ಸಂಪತ್ತಾಗಿರ್ಬೋದು, ಖಂಡಿತವಾಗಿಯೂ ಅದು ನಿನ್ನ ಜೀವನದಲ್ಲಿ ಒಂದು ಘಟನೆಯ ಮೂಲಕ ಘಟಿಸುತ್ತದೆ. ನೀನಂದುಕೊಂಡ ಜೀವನ ನಿನ್ನದಾಗುತ್ತದೆ. ನೀನು ಬಯಸುತ್ತಿರುವ ಫಲದ ನಿರೀಕ್ಷೆ ನಿನ್ನ ಬಳಿಯೇ ಬರುತ್ತಿದೆ. ನೀನು ಬಯಸುತ್ತಿರುವ ಸಂಪತ್ತಿನವರೆಗೆ ಹೋಗುವ ದಾರಿ ತೋರಿಸುತ್ತದೆ. ಪೂರ್ಣ ಭವಿಷ್ಯದ ಅಸ್ತಿತ್ವವನ್ನು ನಿರ್ಧಾರ ಮಾಡುತ್ತದೆ. ಮಗು, ನೀನಿಟ್ಟ ಭಕ್ತಿ ಪ್ರೀತಿಗೆ ನಾನು ಒಲಿದು ಬಂದಿರುವೆ ಕಂದ. ಹಾಗೆಯೇ ನಿನ್ನ ಜೀವನದ ದಿವ್ಯ ಬದಲಾವಣೆಯ ಸಮಯ ಶುರುವಾಗಿದೆ. ಈಗ ನೀನು ಸಂಪೂರ್ಣವಾಗಿ ವಿಶ್ವಾಸವಿಡಬೇಕು ಕಂದ. ಇದೇ ವಿಶ್ವಾಸ ನಿನ್ನ ಜೀವನದಲ್ಲಿ ಹೊಸ ಅಧ್ಯಾಯವನ್ನು ಪ್ರಾರಂಭಿಸುತ್ತಿದೆ. ಬೇಡ, ಸಂದೇಹ ಬೇಡ. ನಿನ್ನ ಪ್ರಾರ್ಥನೆಯ ಮೇಲೆ ವಿಶ್ವಾಸವಿರಲಿ. ನಿನ್ನ ಸಾಯಿಯ ಮೇಲೆ ದೃಢವಾದ ನಂಬಿಕೆಯಿಂದ ಶರಣಾಗಿರುವೆ ಎಂದರೆ ನೀನು ಬಯಸಿದ್ದನ್ನು ನೀಡಲು ನಿನ್ನನ್ನು ಕೈ ಹಿಡಿದು ಕರೆದುಕೊಂಡು ಹೋಗುತ್ತೇನೆ. ನನ್ನ ಮಾರ್ಗದರ್ಶನದಲ್ಲಿ ಸಾಗುತ್ತಿರುವ ನಿನ್ನ ಜೀವನ, ನಿನ್ನ ಭವಿಷ್ಯ ಸುರಕ್ಷಿತವಾಗಿದೆ. ನೀನು ಬಯಸಿದ ಇಚ್ಛೆಗಳನ್ನು ಪೂರ್ಣಗೊಳಿಸಿಕೊಳ್ಳುವ ಸಮಯ ಬಂದಿದೆ. ಸ್ಥಿರವಾಗಿರು, ತಾಳ್ಮೆಯಿಂದ ಇರು, ಶ್ರದ್ಧಾ ಸಬೂರಿಯನ್ನು ಹೊಂದು, ನನ್ನ ನಾಮಸ್ಮರಣೆ ಮಾಡು, ಪ್ರಾಮಾಣಿಕ ಪ್ರಯತ್ನ ಪಡು. ಖಂಡಿತ ನಿನಗೆ ಎಲ್ಲ ವಿಚಾರದಲ್ಲೂ ಜಯ ಸಿಗುವಂತೆ ಮಾಡುತ್ತೇನೆ. ನಿನ್ನ ಕೆಟ್ಟ ಕರ್ಮವನ್ನು ನನ್ನ ದುನಿಯಲ್ಲಿ ಹಾಕಿ ಸುಡುತ್ತಿದ್ದೇನೆ. ನನ್ನಲ್ಲಿ ನಿನ್ನ ಭಕ್ತಿಯ ಭಾವ, ಶುದ್ಧವಾದ ಸಮರ್ಪಣೆ ಎಷ್ಟು ದೃಢವಾಗುತ್ತಾ ಶರಣಾಗುತ್ತದೆಯೋ ಅಷ್ಟರ ಮಟ್ಟಿಗೆ ನಿನ್ನ ಜೀವನ ಪರಿವರ್ತನೆಯಾಗುತ್ತದೆ. ನೀನು ಬಯಸದ ಭಾಗ್ಯವನ್ನು ನಾನು ತಂದುಕೊಡುತ್ತೇನೆ. ಬಯಸದ್ದಕ್ಕಿಂತ ಹೆಚ್ಚೇ ನಿನ್ನ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಸಂಪತ್ತನ್ನು ಅಭಿವೃದ್ಧಿಗೊಳಿಸಿಕೊಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನನ್ನ ಭರವಸೆಯಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ. ನನ್ನ ಶರಣದಲ್ಲಿ ಶರಣಾಗಿ ನನ್ನ ನಾಮದೊಂದಿಗೆ ಶುರುವಾದ ಯಾವುದೇ ಕೆಲಸದಲ್ಲೂ ನಿನಗೆ ಅಸಫಲತೆ ಎನ್ನುವುದಿರುವುದಿಲ್ಲ ಕಂದ. ಒಮ್ಮೆ ಪಾಠ ಸಿಗುತ್ತದೆ, ಕೆಲವೊಮ್ಮೆ ಪರೀಕ್ಷೆ ಎದುರಿಸುವ ಸಂದರ್ಭ ಒದಗಿ ಬರುತ್ತದೆ. ಯಾವುದಕ್ಕೂ ಹೆದರಬೇಡ. ದೃಢವಾದ ವಿಶ್ವಾಸದೊಂದಿಗೆ, ದೃಢವಾದ ನಿಲುವಿನೊಂದಿಗೆ ಮುಂದೆ ಸಾಗು. ನನ್ನ ಸಾಯಿ ನನ್ನ ಜೊತೆ ಇದ್ದಾರೆ, ನನ್ನ ಎಲ್ಲ ಪರಿವರ್ತನೆಗೂ ಅವರೇ ಕಾರಣರಾಗಿದ್ದಾರೆ ಎನ್ನುವ ನಿನ್ನ ಸಮರ್ಪಣಾ ಭಾವದ ಶರಣಾಗತಿ ನಿನ್ನನ್ನು ಉತ್ತಮವಾದ ವಿಶೇಷವಾದ ಸ್ಥಾನದಲ್ಲಿ ನಿಲ್ಲಿಸುತ್ತದೆ. ಇದು ನನ್ನ ಭರವಸೆಯಾಗಿದೆ, ನನ್ನ ಆಶೀರ್ವಾದವಾಗಿದೆ. ಒಮ್ಮೆ ನಾನು ನೀಡಿದ ಆಶೀರ್ವಾದಗಳ ಮೇಲೆ ಯಾವ ಕೆಟ್ಟ ದೃಷ್ಟಿಯೂ ಬೀಳದಂತೆ ರಕ್ಷಣೆಯೂ ನಾನೇ ಮಾಡುತ್ತೇನೆ. ನೀನು ಮುಂದೆ ಸಾಗು, ನಿನ್ನ ಹಿಂದೆ ಬಲವಾಗಿ ನೆರಳಾಗಿ ಸ್ವಯಂ ನಾನೇ ಇದ್ದೇನೆ. ಮುಂದೆ ಗುರುವಾಗಿ ಜೊತೆಗಾರನಾಗಿ ನಾನು ನಿನ್ನ ಜೊತೆಯೇ ಸಾಗುತ್ತಿದ್ದೇನೆ. ಯಾವುದಕ್ಕೂ ಹೆದರಬೇಡ. ಚಿಂತೆಗಳನ್ನು, ಕೆಟ್ಟ ಗಳಿಗೆಗಳನ್ನು, ಕೆಟ್ಟದನ್ನು ಹಿಂದೆ ಬಿಡು. ಒಳ್ಳೆಯ ಜೀವನಕ್ಕಾಗಿ ಮುಂದೆ ಸಾಗು. ನಿನಗಾಗಿ ನೀನು ಬಯಸಿದ್ದು ಕಾದಿದೆ ಕಂದ.
ನಿನ್ನ ಹಾಗೂ ನಿನ್ನ ಕುಟುಂಬದ ಸಂಪೂರ್ಣ ಭಾರವನ್ನು ನಾನು ಭರಿಸಿದ್ದೇನೆ ಕಂದ. ನಿಸ್ಸಂದೇಹವಾಗಿ, ನಿಸ್ಸಂಕೋಚವಾಗಿ ನೀನು ಮಾಡುತ್ತಿರುವ ಕೆಲಸದಲ್ಲಿ ಮುಂದುವರೆ. ಯಾವುದೇ ರೀತಿ ಭಯ ಭೀತಿ ಇಲ್ಲದೆ ನನ್ನ ನಾಮಸ್ಮರಣೆಯೊಂದಿಗೆ ಮುಂದೆ ಸಾಗು. ಮುಂದೆ ಬರುವ ಬದಲಾವಣೆಯನ್ನು ಚಮತ್ಕಾರದ ರೂಪದಲ್ಲಿ ಕಾಣುತ್ತೀಯ. ಸಂತೋಷಪಟ್ಟು ಆ ಕ್ಷಣಗಳನ್ನು ಸಂಭ್ರಮಿಸುತ್ತೀಯ. ಆ ಚಮತ್ಕಾರಗಳನ್ನು, ಪವಾಡಗಳನ್ನು ನಿನ್ನ ಬಳಿ ತರುತ್ತಿದ್ದೇನೆ. ಕುಟುಂಬದ ಗೆಲುವು ಸೋಲು ನಿನ್ನ ಆತ್ಮವಿಶ್ವಾಸದ ಮೇಲೆ ನಿರ್ಧಾರಿತವಾಗಿದೆ ಎನ್ನುವುದನ್ನು ಎಂದಿಗೂ ಮರೆಯಬೇಡ. ನನ್ನ ಜೊತೆ ನನ್ನ ಸಾಯಿ ಇದ್ದಾರೆ ಎನ್ನುವ ದೃಢ ವಿಶ್ವಾಸದಿಂದ ಎದ್ದು ನಿಲ್ಲು, ಮುಂದೆ ಸಾಗು. ಬಯಸಿದ ಗುರಿ ನಿನಗೆ ಕಾಣದೇ ಇರಬಹುದು, ಆದರೆ ನಿನ್ನ ಗುರಿ ನಿನ್ನ ಮುಂದೆಯೇ ಇದೆ. ಭಯವೆನ್ನುವ, ದುರ್ಬಲತೆ ಎನ್ನುವ ಮಾಯಾ ಪರದೆಯನ್ನು ಸರಿಸಿ ನೋಡು. ನಿನ್ನ ಗೆಲುವು ನಿನ್ನ ದಾರಿ, ನಿನ್ನ ಗುರಿ ನಿನ್ನ ಎದುರಿಗೆ ನಿನಗಾಗಿ ಕಾದಿದೆ. ಎಲ್ಲವೂ ನೀನಂದುಕೊಂಡಂತೆ ಪರಿವರ್ತನೆ ಕಾಣುತ್ತದೆ. ಏಕೆಂದರೆ ನಿನ್ನನ್ನು, ನಿನ್ನ ಕುಟುಂಬವನ್ನು, ನಿನ್ನ ವಿಚಾರಗಳನ್ನು, ನಿನ್ನ ಗುರಿಯನ್ನು, ನಿನ್ನ ಸಾಧನೆಯನ್ನು, ನಿನ್ನ ಮುಂದಿನ ಜೀವನ ಭವಿಷ್ಯವನ್ನು ಸಂಭಾಳಿಸುತ್ತಿರುವುದು ಈ ನಿನ್ನ ಸಾಯಿ ಎಂಬುದನ್ನು ಎಂದಿಗೂ ಮರೆಯಬೇಡ. ಪರಿವರ್ತನೆಯಾಗುತ್ತದೆ, ಏಕೆಂದರೆ ನಿನ್ನ ಜೊತೆ ನಾನಿದ್ದೇನೆ. ಬಾಗಿಲು ಮುಚ್ಚಿದೆ ಎಂದು ಆತಂಕಕ್ಕೆ ಒಳಗಾಗಬೇಡ. ನಿನಗಾಗಿ ನಾನು ಉತ್ತಮವಾದ ಬಾಗಿಲು ನಾನೇ ತೆಗೆಯುತ್ತಿದ್ದೇನೆ. ಹಾಗಾಗಿ ನಾನು ನಿನ್ನ ತಾಳ್ಮೆಯನ್ನು ಕೂಡ ಕೆಲವು ಬಾರಿ ಪರೀಕ್ಷಿಸುತ್ತೇನೆ. ಎಂದಿಗೂ ನಿನ್ನ ಭರವಸೆಯನ್ನು ಹುಸಿಯಾಗಿಸುವುದಿಲ್ಲ. ಯಾಕೆ ಈ ಆತಂಕ ಕಂದ? ನಾನು ನಿನ್ನ ಜೊತೆ ಇರುವಾಗ ನಿನ್ನ ಜೀವನಕ್ಕೆ ಸರಿಯಾದುದನ್ನೇ ಆಯ್ಕೆ ಮಾಡಿ ನಿನ್ನ ಬಳಿ ತಲುಪಿಸುವ ಜವಾಬ್ದಾರಿಯನ್ನು ನಾನು ತೆಗೆದುಕೊಂಡಿದ್ದೇನೆ. ಸಮಯಕ್ಕೆ ಸರಿಯಾಗಿ ಅದು ನಿನ್ನನ್ನು ಬಂದು ತಲುಪುತ್ತದೆ. ನಂಬಿಕೆಯಿಂದ ನನ್ನ ನಾಮಸ್ಮರಣೆ ಮಾಡುತ್ತಾ ಮುಂದೆ ಸಾಗು, ಅದುವೇ ನಿನಗೆ ದಾರಿ ತೋರಿಸುತ್ತದೆ. ನಿನ್ನ ರಕ್ಷಣೆಯಾಗಿ, ನಿನ್ನ ಗೆಲುವಾಗಿ ನಿನ್ನ ಜೊತೆಯೇ ಸಾಗುತ್ತಿದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.